ನಮಸ್ಕಾರ ವೀಕ್ಷಕರೇ ಎನ್ ಬಿ ಎನ್ ಕನ್ನಡ ಯೂಟ್ಯೂಬ್ ಚಾನಲ್ ಆಗಿಶಾ ಫೇಜ್ಗೆ ನಿಮಗೆಲ್ಲ ಸ್ವಾಗತ ವೀಕ್ಷಕರೇ ಈ ಗಾಡಿ ಮಾರಾಟಕ್ಕೆ ಇದೆ ಈ ಗಾಡಿ ಬಗ್ಗೆ ನಿಮ್ಗೆ ಸಂಪೂರ್ಣ ಮಾಹಿತಿ ಬೇಕಂದ್ರೆ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಈ ವಿಡಿಯೋವನ್ನು ಎಲ್ಲಿ ಸ್ಕಿಪ್ ಮಾಡಬೇಡಿ ಈ ವಿಡಿಯೋ ಪೂರ್ತಿ ನೋಡಿದ್ರೆ ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ನಿಮಗೆ ದೊರೆಯುತ್ತದೆ ವೀಕ್ಷಕರ ಈ ಗಾಡಿ ಓನರ್ ನಂಬರ್ ವಿಡಿಯೋ ಕೆಳಗಡೆ ಟೈಟಲ್ ಮೆನ್ಷನ್ ಮಾಡಿರ್ತೀನಿ ವಿಡಿಯೋ ಕೆಳಗಡೆ ನೋಡಿದ್ರೆ ನಿಮಗೆ ಸಿಕ್ಬಿಡುತ್ತೆ ವೀಕ್ಷಕರ ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ಈ ಗಾಡಿ ಓನರ್ ಹೇಳಿದ್ರೆ ಆಡಿಯೋ ಪ್ಲೇ ಆಗುತ್ತೆ ಕೇಳೋಣ ಅದಕ್ಕಿಂತ ಮುಂಚೆ ಯಾರಲ್ಲ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡಿದ ನೋಡ್ತಾ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅನ್ನು ಬೇಗನೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದ ಬೆಲ್ಲ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ ನೆಕ್ಸ್ಟ್ ನಾವು ಯಾವುದೇ ರೀತಿಯ ಗಾಡಿ ವಿಡಿಯೋ ಅಪ್ಲೋಡ್ ಮಾಡಿದಲ್ಲಿ ಫಸ್ಟ್ ನಿಮಗೆ ಮಾಹಿತಿ ನೇರವಾಗಿ ಸಿಕ್ಬಿಡುತ್ತೆ ಅದಕ್ಕೋಸ್ಕರ ಬೆಲ್ಲೈಕನ್ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ ಹಾಗೆ ಈ ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ ಈ ಗಾಡಿ ತೊಗೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಹಾಗೆ ವಿಡಿಯೋಗೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ ವೀಕ್ಷಕರೇ ವೀಕ್ಷಕರೇ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿಬಿಟ್ಟು ಈ ಗಾಡಿ ಓನರ್ ಗೆ ಫೋನ್ ಮಾಡಿ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ರೆ ಗಾಡಿ ಓನರ್ ಹತ್ರ ಯಾವ ರೀತಿ ಮಾತಾಡ್ಬೇಕಂತ ನಿಮ್ಗೆ ಒಂದು ಐಡಿಯಾ ಬರುತ್ತೆ ಅದಕ್ಕೋಸ್ಕರ ಈ ವಿಡಿಯೋವನ್ನು ಎಲ್ಲಿ ಸ್ಕಿಟ್ ಮಾಡ್ಬಿಡಿ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿಬಿಟ್ಟು ಓನರ್ ಗೆ ಕಾಲ್ ಮಾಡಿ ಬನ್ನಿ ವೀಕ್ಷಕರೇ ಈ ಗಾಡಿ ಬಗ್ಗೆ ಡೀಟೇಲ್ಸ್ ಈ ಗಾಡಿ ಓನರ್ ಹೇಳಿದ್ದಾರೆ ಆಡಿಯೋ ಪ್ಲೇ ಆಗುತ್ತೆ ಕೇಳೋಣ ಬನ್ನಿ ಸರ್ ನಮಸ್ಕಾರ ಮಾಡಲ್ಲ ಗಾಡಿ ಸೇಲ್ ಇರೋದ್ ಸರ್ ಹ್ಞೂ ಸರ್ ಯಾವ್ದು ಕಂಪನಿ ಗಾಡಿ ಹೆಸರು ಏನದು ಸರ್ ಮೆಸಿ ಸಿಕ್ಸ್ ಜೀರೋ ಸರ್ ಏಟ್ ಅಂತ ಸರ್ ಮಾಡಲ್ಲ ಎಷ್ಟು ಮಾಡಲ್ಲ ವರ್ಷ ಸಾವಿರದ ನೋಡಿ ಸರ್ ಎಷ್ಟು ಮೀಟರ್ ಆಗಿದೆ ಗಾಡಿ ಮುನ್ನೂರ ಮೂವತ್ತೇಳು ಕಿಲೋಮೀಟರ್ ಆಗಿದೆ ಸರ್ ಎಷ್ಟು ನೋಡ್ರ ಗಾಡಿ ಒಂದೇ ಫಸ್ಟ್ ಓನರ್ ಸರ್ ಟೈರ್ ಎಲ್ಲ ಎಷ್ಟು ಪಾಯಿಂಟ್ ಇದಾವೆ ಗಾಡಿ ಇದು ಸರ್ ಹಂಡ್ರೆಡ್ ಕೂಡ ಸರ್ ನೈಂಟಿ ಪರ್ಸೆಂಟ್ ಸರ್ ಸರ್ ಕಂಡೀಷನ್ ಹಂಗಿದೆ ಗಾಡಿ ಇದು ಸರ್ ಫುಲ್ ಕಂಡೀಷನ್ ಅದ ಒಂದೇ ಆಯ್ತು ಚೇಂಜ್ ಆಗಿರೋದು ಬರೇ ಓನ್ ಯೂಸ್ ಸರ್ ಗಾಡಿ ಡಾಕ್ಯುಮೆಂಟ್ ಸ್ವಲ್ಪ ರನ್ನಿಂಗ್ ಇದೆಯಾ ಹಾಂ ಎಲ್ಲ ಸರ್ ಸರ್ ಲೋನ್ ಇದೆ ಗಾಡಿ ಮೇಲೆ ಹಾಂ ಲೋನ್ ಇದೆ ಸರ್ ಸರ್ ಕ್ಲಿಯರ್ ಮಾಡ್ತಾರೆ ಕಂಡೀಟ್ ಕೊಡ್ತಾರ ಏ ಇಲ್ಲ ಕ್ಲೀನ್ ಮಾಡ್ಕೊಡ್ತೀವಿ ಸರ್ ಸರ್ ಇಂಜಿನ್ ಅಷ್ಟು ಸಿಲಿಗಿದೆ ಇಂಜಿನ್ ಬೇರೆ ಏನಿದೆಯಾ ಸರ್ ಇಂಜಿನ್ ಜೊತೆ ಒಂದು ಕುಂಟಿ ಸರ್ ಕಂಡೀಷನ್ ಹಂಗಿದೆ ಅದು ಅದಾವಾಗ ತೊಗೊಂಡಿದ್ದು ಫುಲ್ ಕಂಡೀಷನ್ ಅಲ್ಲ ಸಾಕೊಂಡು ಸರ್ ಎಲ್ಲಿ ಲೊಕೇಶನ್ ಗಾಡಿ ಇರೋದು ಸರ್ ವಿಜಯನಗರ ಡಿಸ್ಟ್ರಿಕ್ಟ್ ಅಗರಬಳ್ಳಿ ತಾಲೂಕ್ ಮೋರಿಗೇರಿ ಸರ್ ನೀವು ಓನರ್ ಡೀಲರ್ ಸರ್ ಮಾತಾಡೋದು ಓನರ್ ಸರ್ ಅದೇ ಸರ್ ಗಾಡಿ ನೀವು ಮಾಡಿಸ್ಕೊಡ್ತಾರೆ ಟ್ರಾನ್ಸ್ಫರ್ ಗಾಡಿ ತೊಗೊಂಡ್ರೆ ಮಾಡಿಸ್ಕೋಬೇಕಾ ಸರ್ ಟ್ರಾನ್ಸ್ಫರ್ ಅವ್ರು ಮಾಡಿಸ್ಕೋಬೇಕು ನಾವು ಸಿ ಜಿ ಕೊಡ್ತೀವಿ ಸರ್ ಏನು ಕೋಟ್ ಮಾಡ್ತಾರೆ ಗಾಡಿ ರೇಟು ಸರ್ ಐದು ಹೇಳಿ ಸರ್ ಅಂದ್ರೆ ನಾಲ್ಕು ಅರವತ್ತು ತಿಂಗ್ ಬಂದ್ ಬಿಡ್ಬೇಕಂತ ಅನ್ಕೊಂಡಿ ನಾಲ್ಕು ಅರವತ್ತು ಕೊಟ್ಟರೆ ಲೋನ್ ಕ್ಲೋಸ್ ಮಾಡ್ತೀರಾ ಹ್ಞೂ ಸರ್ ಸರ್ ಏನೋ ಕಡಿಮೆ ಅಂದ್ರೆ ಇಲ್ಲಿ ಗಂಟೆ ಆಗ್ಬೋದು ಗಾಡಿ ರೇಟ್ ಫೈನಲ್ ಎಷ್ಟ ಐದು ಹತ್ತು ಹೆಚ್ಚು ಕಡಿಮೆ ಮಾಡ್ಬೋದು ಸರ್ ನಾಲ್ಕು ಐವತ್ತು ನಾಲ್ಕು ಅರವತ್ತರದ ಹ್ಞೂ ಸರ್ ಹ್ಞೂ ಸರ್ ಓಕೆ ಸರ್ ವಿಡಿಯೋ ಸಬ್ಮಿಟ್ ಮಾಡ್ತೀವಿ ಎನ್ ಬಿ ಎನ್ ಕನ್ನಡ ಯೂಟ್ಯೂಬ್ ಚಾನಲ್ ನೋಡ್ಕೊಂಡ್ ನಿಮ್ ಗಾಡ ಯಾರನ್ನ ತೊಗೊಂಡ್ರೆ ಸ್ವಲ್ಪ ಆದರ್ಶ ಆದಷ್ಟು ನಗ್ರಿ ಆಯ್ತು ನಾನು ವಿಡಿಯೋ ನೋಡಿ ಹಾಕಿ ಸರ್ ನೋಡಿ ಹಾಕಿದೀವಿ ಓಕೆ ಥ್ಯಾಂಕ್ ಯು ಸರ್ ನಮಸ್ಕಾರ ಕರ್ನಾಟಕ ತುಂಬಾ ಜನ ನಮಗೆ ಫೋನ್ ಮಾಡ್ಬಿಟ್ಟು ಸರ್ ನಮ್ ಗಾಡಿ ಸೇಲ್ಗಿದೆ ಮನೆ ಸೇಲಿದೆ ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕ ಹಾಗೆ ಪ್ರಮೋಷನ್ ವಿಡಿಯೋ ಮಾಡಿಕೊಡ್ಬೇಕು ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ ಆ ರೀತಿ ಫೋನ್ ಮಾಡಿ ಕೇಳುವ ಅವಶ್ಯಕತೆ ಇಲ್ಲ ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು ವಾಟ್ಸ್ಆಪ್ ನಂಬರ್ ಏಟ್ ಒನ್ ಫೈವ್ ಟ್ರಿಬಲ್ ಜೀರೋ ಫೋರ್ ಟ್ರಿಬಲ್ ಒನ್ ಈ ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ಆಫೀಸ್ ಫೋನ್ ಮಾಡ್ಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು ಎನ್ ಬಿ ಎನ್ ಕನ್ನಡ ಯೂಟ್ಯೂಬ್ ಚಾನಲ್ ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಫೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ ಹಾಗೆನೇ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಫೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ ಫೋನ್ ಪೇ ಮುಖಾಂತರ ಪೇ ಮಾಡಕ್ ಹೋಗ್ಬೇಡಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವ್ ಆಗಿರ್ತೀರಾ ಎಚ್ಚರಿಕೆ